ಸರ್, ತಾವ ನಿಪ್ಪಾಣಿಗೆ ಹೋಗಿ ಇದು ಮಾಡ್ತೇನೆ ಅಂತ ಹೇಳಿರಲ್ಲ ಎಲೆಕ್ಷನ್
ಪ್ರಚಾರ.
ಯಾರೇ ನಮ್ಮ ತಾಲೂಕದಾಗ ಕಣ್ಣು ಹಾಕಿದ್ರೆ ಅವ್ರ ತಾಲೂಕದಾಗ ಹೋಗ್ಬೇಕಂತ ನಮ್ದು ಒಂದು ಅನಿಸಿಕೆ ಐತಿ. ನಾವು ನಿಪ್ಪಾಣಿಗೆ ಒಂದ್ ಕೈ ಹಾಕಿ ನೋಡತ್ತೀವಿ ಅಂತ ಹೇಳ್ತೀವಿ.
ಮತ್ತೆ ಅಲ್ಲಿ ನೀವು ಹೊರಗಿನವ್ರು ಆಗ್ತೀರಿ ಅಲ್ಲಿ.
ಎದಕ್ಕೆ ಹೊರಗಿನವ್ರು?
ನಿಪ್ಪಾಣಿಗೆ ಹೋದ್ರೆ.
ನಮ್ಮ ಆಯಿ ಊರದು.
ಅವ್ರು ಒಂದ್ ವೇಳೆ ಮತ್ತೆ ನಿಮ್ ಕಡೆ ಬರ್ತೇನಂದ್ರೆ ಸ್ವಾಗತ ಮಾಡ್ತೇರೇನು?
ಈಗ ನೋಡ್ರಿ, ಒಂದ ಓನ್ಯಾಗ ಇರೋವ್ರ ದಿವಸ ಮೋತಿ ನೋಡ್ಬೇಕಾಗ್ತದೆ. ಯಾರೇ ತಪ್ಪು ಹೆಜ್ಜೆ ಇಟ್ಟಿರ್ತಾರೆ ಖರೆ, ಯಾವುದೋ ಅಪೇಕ್ಷೆ ಇಲ್ಲ ಅಂದ್ರೆ ಬಂದ್ರೆ ವಿಚಾರ ಮಾಡ್ತೀವಿ ನಾವೆಲ್ಲ. ನಾವು ಹಿರಿಯರ್ ಚರ್ಚೆ ಮಾಡ್ಕೊಂಡು ವಿಚಾರ ಮಾಡ್ತೀವಿ.
ಖರೆ ನಿಮ್ಮ ಕುಟುಂಬ ಮಿತಿ ಮೀರಿ ಹೆಜ್ಜೆ ಇಟ್ಟಿರ್ಲಕ್ರಿ ಸರ್.
ಅಲ್ಲ, ಈಗ ನೋಡ್ರಿ, ಸದಾ ಎಲೆಕ್ಷನ್ ಬಂದಾಗ ಎಲ್ಲಾರು ಭಾಷಣದಾಗ ಏನೇನೋ ಮಾತಾಡ್ತಾರೋ, ನಾವು ಮಾತಾಡೋದು ಇಲ್ಲ ಅನ್ನತ್ತಿಲ್ಲ. ಖರೆ ಏನ ಒಂದ ಮನ್ಯಾಗಿರೋರು, ಒಂದ ಓನ್ಯಾಗಿರೋರು, ದಿವಸ ಮೋತಿ ನೋಡ್ಬೇಕು ನಾವು. 2 ದಿವಸದ ಸಿಟ್ಲೆ ತುಸು ತುಸು ಮಾಡಿ ಹೋಗೋದು.
ಸರ್, ನೀವು
ಏನೋ ಅಪೇಕ್ಷೆ ಇಲ್ಲದ ಬಂದ್ರೆ ನಾವ್ ಯಾವಾಗ್ಲೂ ಅವ್ರಿಗೆ ಕರ್ಕೊಳ್ಳೋ ಪ್ರಯತ್ನ ಮಾಡ್ತೀವಿ.
ಸರ್, ತಾವ ನಿಪ್ಪಾಣಿಗೆ ಹೋಗಿ ಇದು ಮಾಡ್ತೇನೆ ಅಂತ ಹೇಳಿರಲ್ಲ ಎಲೆಕ್ಷನ್
ಪ್ರಚಾರ.
ಯಾರೇ ನಮ್ಮ ತಾಲೂಕದಾಗ ಕಣ್ಣು ಹಾಕಿದ್ರೆ ಅವ್ರ ತಾಲೂಕದಾಗ ಹೋಗ್ಬೇಕಂತ ನಮ್ದು ಒಂದು ಅನಿಸಿಕೆ ಐತಿ. ನಾವು ನಿಪ್ಪಾಣಿಗೆ ಒಂದ್ ಕೈ ಹಾಕಿ ನೋಡತ್ತೀವಿ ಅಂತ ಹೇಳ್ತೀವಿ.
ಮತ್ತೆ ಅಲ್ಲಿ ನೀವು ಹೊರಗಿನವ್ರು ಆಗ್ತೀರಿ ಅಲ್ಲಿ.
ಎದಕ್ಕೆ ಹೊರಗಿನವ್ರು?
ನಿಪ್ಪಾಣಿಗೆ ಹೋದ್ರೆ.
ನಮ್ಮ ಆಯಿ ಊರದು. ನಮ್ಮ ಆಯಿ ಊರ ನಿಪ್ಪಾಣಿ. ನಾ ಏನ್ ಹೊರಗಿನ?
ಆಯ್ತು.
ಮತ್ ಬೆಳಗಾವಿ ಜಿಲ್ಲಾದಾಗ ಯಾವ ಎಲ್ಲಿ ಬೇಕಾದಲ್ಲಿ ನಿಲ್ಬೋದು. ನಾವ್ ಏನ್ ಹೇಳಿದ್ದು, ಹೊರಗಿನವ್ರು ನಮ್ಮ ತಾಲೂಕಿನ ಸಂಘದಾಗ ಬರಬಾರ್ದು. ನಮ್ಮ ತಾಲೂಕಿನ ಸಂಘ ನಮ್ಮ ತಾಲೂಕಿನ ಜನಕ್ಕೆ ಇಲ್ಲ. ನಾವು ಸತೀಶ್ ಅಣ್ಣ ಏನು ಅಂದಿಲ್ಲ. ಯಮಕನಮರಡಿ ಮತಕ್ಷೇತ್ರದ MLA ಅದ, ಅವ್ರು ಬರ್ಲಿಲ್ಲ, ನಾವು ಬೇಡ ಅನ್ನತ್ತಿಲ್ಲ. ನಾವು ಹೊರಗಿನವ್ರು ಅಂದಿದ್ದಂದ್ರೆ ಅವ್ರು ಏನೂ ಸಂಬಂಧ ಇಲ್ಲ. ಅವ್ರಿಗೆ ನಮ್ಮ ಎಲೆಕ್ಟ್ರಿಕ್ ಸೊಸೈಟಿ ವತಿಯಿಂದ TC ಸಂಬಂಧ ಇಲ್ಲ, ವೈರ್ ಸಂಬಂಧ ಇಲ್ಲ, ಕಂಬಗಳು ಸಂಬಂಧ ಇಲ್ಲ. ಅವ್ರಿಗೆ ಅದಕ್ಕೆ ಇದಕ್ಕೆ ಇಂಟ್ರೆಸ್ಟ್? ಒಳ್ಳೆ ನಡೆದ ಸಂಘ ಮುಗಿಸುವ ಇಂಟ್ರೆಸ್ಟ್ ಏನು? ನಾವ್ ಅದನ್ನ ಕೇಳಿದ್ವಿ. ನಾವೆಲ್ಲರೂ ಬೆಳಗಾವಿ ಜಿಲ್ಲಾದವ್ರ, ಎಲ್ಲಿ ಬೇಕಾದ್ರೂ ಹೋಗಿ ನಿಲ್ಬೋದು ಇಲ್ಲಿ.
ಅಂದ್ರೆ ಈ ಸಂಘ ಸಂಸ್ಥೆಗಳು ಅಡ್ರೆಸ್ ಸಿಗುತ್ತೆ.
ಹೌದು, ನಮ್ಮ ಸಂಘ. ನಾವ್ ಏನ್ ಹೇಳಿದ್ರೆ ನೀವು ತಪ್ಪ ತಪ್ಪ ತಿಳ್ಕೊಂಡು ನಾವೇನ್ ಹೇಳುದು? ಅಲ್ಲ, ಅದಕ್ಕೆ ಹೇಳೋದು ತಿರಿಸಿ ತಿರಿಸಿ ಬರ್ತಾವ ಅಂತ ಹೇಳತ್ತ ನಾನು.